ವರದಿಗಾರ. ಈ ನಿಟ್ಟಿನಲ್ಲಿ ಈದರೆ ಕಲೆ ಮತ್ತು ಸಾಂಸ್ಕೃತಿಕ ಕೇಂದ್ರ ಅಂತೇಳಿ ಡೊಳ್ಳು ಕುಣಿತ ತಂಡವನ್ನು ಕಟ್ಟಿ ಆ ಮೂಲಕ ಸುಮಾರು 15 ವರ್ಷಗಳ ಹಿಂದೆ ಡೊಳ್ಳು ಕುಣಿತ ಪ್ರಾರಂಭ ಮಾಡಿದ್ದು. ಡೊಳ್ಳು ಕುಣಿತ ಬಳ್ಳಾರಿ ಮೂಲದಲ್ಲಿ ಪ್ರಪ್ರಥಮವಾಗಿ ಬೆಳಕಿಗೆ ಬರ್ತಾಯಿದೆ. ಎರಡನೇದು ಬಂದು ಶಿವಮೊಗ್ಗದಲ್ಲಿ ಬೆಳಕಿಗೆ ಬರ್ತಕ್ಕಂಥದ್ದು. ಅದರಲ್ಲಿ ಸ್ವಲ್ಪ ವೇಷಭೂಷಣಗಳು ಹಾಕಿ ಅದಕ್ಕೊಂದು ನೃತ್ಯವನ್ನು ಮಾಡ್ತಾರೆ. ಮೂರನೇದಾಗಿ ರಾಮನಗರದಲ್ಲಿರ್ತಕ್ಕಂಥ ಜಾನಪದ ಲೋಕದಲ್ಲಿ ಡೊಳ್ಳು ಕುಣಿತ ಒಂದು ಬೆಳಕಿಗೆ ಬರ್ತೈತೆ. ಈ ಒಂದು ಮೂರನೇ ಆದಂಥ ಸಂದರ್ಭದಲ್ಲಿ ನಾಲ್ಕನೇದು ಅಂದರೆ ಬೆಂಗಳೂರು, ರಾಮನಗರ ಹೊರತುಪಡಿಸಿದ್ರೆ ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆ ಈ ಭಾಗಕ್ಕೆ ಡೊಳ್ಳು ಕುಣಿತವನ್ನು ತಂದಂತಹ ಒಂದು ಹಿರಿಮೆಗೆ ಪಾತ್ರವಾಗಿರ್ತಕ್ಕಂಥದ್ದು ನಮ್ಮ ಈದರೆ ತಂಡ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಆ ಮೂಲಕ ನಾನು ಅನೇಕ ರೀತಿಯ ಬೇಸಿಗೆ ಶಿಬಿರಗಳನ್ನು ಸುಮಾರು 10 ವರ್ಷಗಳ ಕಾಲ, ಒಂದು ತಿಂಗಳ ಕಾಲ ಜೀರಂಗಿ ಮೇಳ ಎಂಬತಕ್ಕಂಥ ಸಮ್ಮರ್ ಕ್ಯಾಂಪನ್ನು ಮಾಡಿದ್ದೀನಿ. ಆ ಮೂಲಕ ಮಕ್ಕಳಿಗೆ ರಂಗ ತರಬೇತಿಯ ಒಂದು ರಂಗ ನಾಟಕಗಳನ್ನು ಕೂಡ, ರಂಗಭೂಮಿಯ ನಾಟಕಗಳನ್ನು ಕೂಡ ಮಾಡಿದ್ದೀವಿ. ಇದಲ್ಲದೆ ಕಂಸಾಳೆ ನೃತ್ಯವನ್ನು ಸಹ ತರಬೇತಿ ನೀಡಿದ್ದೀನಿ. ಇದಲ್ಲದೆ ರಂಗ ಚಟುವಟಿಕೆಯಾಗಿರ್ತದೆ ರಂಗಭೂಮಿಯ ನಾಟಕಗಳನ್ನು ಸಹ ಪ್ರದರ್ಶನ ಮಾಡಿದ್ದೀವಿ, ನಿರ್ದೇಶನನೂ ಸಹ ಮಾಡಿದ್ದೀವಿ. ಕತ್ತಲಿಗೊಂದು ಹೊಳೆವ ಮಿಂಚು ಅಂತೇಳಿ ಒಂದು ಕವನ ಸಂಕಲನ ಸಹ ಬಿಡುಗಡೆಯಾಗಿದೆ. ಮಳೆ ಹಕ್ಕಿ ಎಂಬತಕ್ಕಂಥ ಒಂದು ನಾಟಕನೂ ಸಹ ಒಂದು ರಚನೆ ಮಾಡಿದ್ದೀನಿ, ಬಿಡುಗಡೆ ಹಂತದಲ್ಲಿದೆ. ಮತ್ತೊಂದು ಕವನ ಸಂಕಲನ ಸಹ ಬಿಡುಗಡೆಯ ಹಂತದಲ್ಲಿದೆ. ಈ ನಿಟ್ಟಿನಲ್ಲಿ ಈ ಒಂದು ಶಿಡ್ಲಘಟ್ಟವ ಒಂದು ಹಿರಿಮೆಯನ್ನು ಚಿಕ್ಕಬಳ್ಳಾಪುರಕ್ಕೆ ತಗೊಂಡೋಗಿದ್ವಿ. ಚಿಕ್ಕಬಳ್ಳಾಪುರದ ಹಿರಿಮೆಯನ್ನು ಬೆಂಗಳೂರಿಗೆ ತಗೊಂಡೋಗಿದ್ವಿ. ಬೆಂಗಳೂರದ ಹಿರಿಮೆಯನ್ನು ಮೈಸೂರು, ಮೈಸೂರು ಆದಮೇಲೆ ಬೆಳಗಾವಿ, ಮಹಾರಾಷ್ಟ್ರ, ಕೇರಳ, ತಮಿಳುನಾಡು, ಆಂಧ್ರ, ಆಮೇಲೆ ಅನೇಕ ರೀತಿಯ ಸಿನಿಮಾಗಳಲ್ಲೂ ಕೂಡ ನಮ್ಮ ತಂಡ ಅಲ್ಲಿ ಪ್ರದರ್ಶನವನ್ನು ಆಗಿರ್ತಕ್ಕಂಥದ್ದು. ಕೆಲವು ಏನು ಧಾರಾವಾಹಿಗಳಲ್ಲೂ ಕೂಡ ನಮ್ಮ ತಂಡ ಒಂದು ಪ್ರದರ್ಶನವನ್ನು ಕಂಡಿದೆ. ನಾನು ಕಂಸಾಳೆ ನೃತ್ಯವನ್ನು ತರಬೇತಿ ನೀಡ್ತೀನಿ, ಡೊಳ್ಳು ಕುಣಿತವನ್ನು ತರಬೇತಿ ನೀಡ್ತೀನಿ, ಜನಪದ ಕಲೆಗಳನ್ನು ಸಹ ತರಬೇತಿ ಮಾಡ್ತೀನಿ, ಒಬ್ಬ ಹಾಡುಗಾರ ಸಹ ಹಾಡುಗಳನ್ನು ಸಹ ರಚನೆ ಮಾಡ್ತೀನಿ. ಈ ಸಂದರ್ಭದಲ್ಲಿ ಯಾಕೆ ಈ ಪ್ರಶಸ್ತಿಗಳನ್ನು ಹಾಕ್ಕೊಂಡಿದ್ದೀನಿ ಅಂದರೆ, ನಾನು ಅನೇಕ ವರ್ಷಗಳಿಂದ ನಾನು ನೋಡ್ತಾ ಇದ್ದೀನಿ, ಯಾವುದೇ ರೀತಿಯ ಪ್ರತಿಭಾವಂತರಿಗೆ ಅಲ್ಲಿ ಪ್ರಶಸ್ತಿಗಳನ್ನು ನೀಡೋದಿಲ್ಲ. ಅಲ್ಲಿ ಯಾರು ರಾಜಕೀಯ ಮಾಡ್ತಾರೋ ಅವರಿಗೆ ಮತ್ತು ರಾಜಕಾರಣಿಗಳ ನೀಡ್ತಕ್ಕಂತಹ ಲೆಟ್ರೇಟ್ಗಳಿಗೆ ಅಲ್ಲಿ ಪ್ರಶಸ್ತಿಗಳನ್ನು ನೀಡ್ತಕ್ಕಂತಹ ಕೆಲಸ ಆಗ್ತಾಯಿದೆ. ನಾನು ಯಾವತ್ತೂ ಕೂಡ ನಾನು ಅರ್ಜಿ ಹಾಕಿದವನಲ್ಲ, ಗುರುತಿಸಿ ಕೊಡಲಿ ಅಂತೇಳಿ ನಾನು ನೋಡಿದ್ವಿ. ಆದರೆ ಯಾವುದೇ ಕಾರಣಕ್ಕೂ ಪ್ರತಿಭಾವಂತರನ್ನ ಗುರುತಿಸೋದಿಲ್ಲ ಅಂತೇಳಿ ನಾನು ಮನಗಂಡು, ಒಂದು ಜಿಲ್ಲಾಡಳಿತ ಅಂದರೆ ಏನು, ಒಬ್ಬ ಜಿಲ್ಲಾಧಿಕಾರಿಗಳಂದ್ರೆ ಏನು, IAS ಓದಿರ್ತಾರೆ. IAS ಓದಿರ್ತಕ್ಕಂಥವ್ರು ಅರ್ಹ ಇಲ್ಲದೆ ಇರ್ತಕ್ಕಂಥವ್ರನ್ನ ಜಿಲ್ಲಾಡಳಿತದಲ್ಲಿ ನೀವು ಕೆಲವ್ರನ್ನ ಸನ್ಮಾನ ಮಾಡ್ತಾ ಇದ್ದೀರಾ, ಲೆಟರೇಟ್ಗಳಿಗೋಸ್ಕರ ನೀವು ಅವ್ರನ್ನ ಕನ್ನಡ ರಾಜ್ಯೋತ್ಸವದಲ್ಲಿ ಸನ್ಮಾನ ಮಾಡ್ತಾ ಇದ್ದೀರಾ ಅಂದ್ರೆ ನೀವು ಪ್ರಜ್ಞಾವಂತರ ಇಲ್ಲ ಅಜ್ಞಾನವಂತರ ಅಂತ ಹೇಳ್ತಕ್ಕಂಥ ನಿಟ್ಟಿನಲ್ಲಿ ಈ ಮೂಲಕ ಧಿಕ್ಕಾರವನ್ನು ಹೇಳ್ತಾ ಜಿಲ್ಲಾಡಳಿತಕ್ಕೆ ನಾನು ಈ ಸಂದರ್ಭದಲ್ಲಿ ನನ್ನ ಪ್ರಶಸ್ತಿಗಳನ್ನೆಲ್ಲ ನಾನು ಈ ಒಂದು ಕನ್ನಡ ರಾಜ್ಯೋತ್ಸವ ಶಿಡ್ಲಘಟ್ಟದಲ್ಲಿ ಮೆರವಣಿಗೆ ಮಾಡುವ ಮೂಲಕ ಅದರಲ್ಲಿ ಭಾಜೀನರಾಗಿ ಜನಮಾನಸಕ್ಕೆ ನನ್ನ ಒಂದು ಪ್ರತಿಭೆ ಗೊತ್ತಾಗಲಿ. ನಾಳೆ ದಿನ ಸತ್ತೋದಂಥ ಸಂದರ್ಭದಲ್ಲಿ ಯಾರನ್ನ ಈ ಒಂದು ಏನಪ್ಪ ಮೆರವಣಿಗೆ ಮಾಡಿದ್ರಂದಾಗ ನನ್ನ ಗ್ರಾಮಕ್ಕೆ ಬಂದು ನನ್ನ ದಾಖಲೆಗಳನ್ನು ನೋಡಿ ಕನಿಷ್ಠ ಮರಣೋತ್ತರ ಪ್ರಶಸ್ತಿ ಆದರೂ ಮುಂದಿನ ದಿನದಲ್ಲಿ ನೀಡ್ತಕ್ಕಂತಹ ಕೆಲಸ ಒಂದು ನನ್ನಂಥ ಪ್ರತಿಭಾವಂತರಿಗೆ, ಅನೇಕ ಪ್ರತಿಭಾವಂತರಿಗೆ ಆಗಲಿ ಎಂಬತಕ್ಕಂತಹ ಆಗ್ರಹವನ್ನು ಮಾಡ್ತಾ ಈ ಒಂದು ಶಿಡ್ಲಘಟ್ಟ ಕನ್ನಡ ರಾಜ್ಯೋತ್ಸವದಲ್ಲಿ ಈ ಮೂಲಕ ನಾನು ಭಾಗವಹಿಸಿದ್ದೀನಿ ಬಂಧುಗಳೇ.
ನಿಮಿಷ. ಚಿಕ್ಕಬಳ್ಳಾಪುರ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ಹಲವಾರು ಕಲಾವಿದರಿದ್ದಾರೆ, ಕ್ರೀಡಾಪಟುಗಳಿದ್ದಾರೆ, ಒಳ್ಳೊಳ್ಳೆ ನಮ್ಮ ಗಾಯಕರು ಇದ್ದಾರೆ, ಮತ್ತು ನಮ್ಮ ಕನ್ನಡ ಸೇವೆ ಮಾಡ್ತಕ್ಕಂಥ ಕನ್ನಡ ಕಟ್ಟಾಳುಗಳು ಇದ್ದಾರೆ, ಸಮಾಜ ಸೇವಕರು ಇದ್ದಾರೆ. ನಾನು ಸಹ ಏನು ಇಂದು 2020ನೇ ಸಾಲಿನಲ್ಲಿ ನಾನು ನನ್ನ ಒಂದು ದಾಖಲೆಗಳನ್ನು ಕೊಟ್ಟು ಇವತ್ತು ನಾನು ಕನ್ನಡ ರಾಜ್ಯೋತ್ಸವಕ್ಕೆ ನಾನು ದಾಖಲೆ ಕೊಟ್ಟಿದ್ದೀನಿ. ಕೊಟ್ಟರು ಕೂಡ ಪರಿಗಣಿಸಿಲ್ಲ. ಹಾಗಾಗಿ ನಮ್ಮಂಥ ಕಲಾವಿದರನ್ನ ಕಡೆಗಣಿಸಿದ್ದಾರೆ. ಹಾಗಾಗಿ ಕಲಾ ವಿಭಾಗದಲ್ಲಿ ಗುರುತಿಸಬೇಕಾಗಿತ್ತು, ಇವತ್ತು ಗುರುತಿಸಿಲ್ಲ, ಏಕೀಕರಣವಾಗಿದೆ. ಇವತ್ತು ಚಿಕ್ಕಬಳ್ಳಾಪುರಕ್ಕೆ ಒಂದೇ ತಾಲೂಕಿಗೆ 8 ಕೊಟ್ಟಿದ್ದಾರೆ, ಶಿಡ್ಲಘಟ್ಟಕ್ಕೆ ಒಂದು ಸಹ ಕೊಟ್ಟಿಲ್ಲ ತಾಲೂಕಿಗೆ. ನಾನು ಕಲಾ ವಿಭಾಗದಲ್ಲಿ ನಾನು ಅಪ್ಲಿಕೇಶನ್ ಹಾಕಿದ್ದೀನಿ, ಪರಿಗಣನೆಗೆ ತಗೊಂಡಿಲ್ಲ. ಹಾಗಾಗಿ ಇದು ಎಲ್ಲ ಪ್ರಚಾರ ಆಗಲಿ ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ.
ಶಾಸಕರಾಗಿರ್ತಕ್ಕಂತಹ ರವಿಕುಮಾರ್ ಅಣ್ಣವರೇ, ದಯಮಾಡಿ ಸಾಧಕರನ್ನ ಗುರುತಿಸ್ತಕ್ಕಂತಹ ಕೆಲಸ ನಿಮ್ಮ ಅವಧಿಯಲ್ಲಿ ಒಂದು ತಂಡವನ್ನ ರಚನೆ ಮಾಡಿ. ಯಾರ್ಯಾರು ಬಂದು ಪುಂಗಡಿ ದಾಸರೆಲ್ಲ ಬಂದು ಒತ್ತಾಯವನ್ನ ಮಾಡ್ತಾರೆ, ಆ ಇದಕ್ಕೆ ಆದ್ಯತೆಯನ್ನ ಕೊಡಬಾರ್ದು. ಲೆಟೆಡ್ ತಮ್ಮ ಹತ್ರ ಬಂದು ಯಾರು ಕೆಲವರಿಗೆಲ್ಲ ಒತ್ತಾಯವನ್ನ ಮಾಡಿದ್ದಾರೆ ಅಂತಕ್ಕಂಥ ವಿಚಾರ ತಮಗೂ ಗೊತ್ತಿದೆ, ನನಗೂ ಕೂಡ ಗೊತ್ತಿದೆ. ಹಾಗಾಗಿ ನೋಡಿ, ನನ್ನ ದಾಖಲೆಗಳನ್ನ ಬಹಿರಂಗಪಡಿಸ್ತಾ ಇದ್ದೇನೆ. ಹಾಗಾಗಿ ಒಂದು ಏನು ಸಾಧನೆಯನ್ನು ಮಾಡಿರ್ತಾರೆ ಅವರಿಗೆ ಬೆನ್ನು ತಟ್ಟತಕ್ಕಂಥ, ಪ್ರೋತ್ಸಾಹಿಸ್ತಕ್ಕಂಥ ಕೆಲಸ ತಮ್ಮ ಅವಧಿಯಲ್ಲೂ ಕೂಡ ಆಗಬೇಕು. ಯಾರೋ ಒಬ್ಬಿಬ್ಬರು ಹೇಳಿಕೆ ಮಾತುಗಳಿಗೆ ತಾವು ರವಾನೆಯನ್ನ ಮಾಡಬಾರ್ದು. ನಿಜವಾದಂಥ ಸಾಧಕರಿಗೆ ಅನೇಕ ರೀತಿಯ ಸಾಧನೆಗಳನ್ನು ಮಾಡಿರ್ತಕ್ಕಂಥ ಪ್ರತಿಭಾವಂತರು ಶಿಡ್ಲಘಟ್ಟದಲ್ಲಿ ಇದ್ದಾರೆ. ಅವ್ರಿಗೆ ಮುಂದಿನ ದಿನದಲ್ಲಿ ಒಂದು ಬೆಳಕು ಚೆಲ್ಲುವಂತಹ ಕೆಲಸ, ಗುರುತಿಸುವಂತಹ ಕೆಲಸ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಗ್ರಹಿಸ್ತಾ ಕನ್ನಡ ರಾಜ್ಯೋತ್ಸವದಲ್ಲಿ ಭಾಗವಹಿಸಿದ್ದೀನಿ.
ನಿಮಿಷ ಇರೋಣ.